ಹಾಯ್, ಹಲೋ, ನಮಸ್ಕಾರ ಫ್ರೆಂಡ್, ನೀವು ನೋಡ್ತಿದ್ದೀರಾ ರೈತರ ಮಕ್ಕಳ ವ್ಲಾಗ್ ಯೂಟ್ಯೂಬ್ ಚಾನಲ್. ಇವತ್ತಿನ ವಿಷಯ ಸೆಣಬಿನ ಎಣ್ಣೆ. ಸೆಣಬಿನ ಬೀಜದ ಎಣ್ಣೆ ಸೆಣಬಿನ ಬೀಜವನ್ನು ಒತ್ತುವ ಮೂಲಕ ಪಡೆದ ತೈಲವಾಗಿದೆ. ಕೋಲ್ಡ್ ಪ್ರೆಸ್ಡ್ ಸಂಸ್ಕರಿಸದ ಸೆಣಬಿನ ಎಣ್ಣೆಯು ತಿಳಿ ಹಸಿರು ಬಣ್ಣವನ್ನು ತೆರವುಗೊಳಿಸಲು ಗಾಢವಾಗಿದೆ. ಅಡಿಕೆ ಪರಿಮಳವನ್ನು ಹೊಂದಿರುತ್ತದೆ. ಗಾಢವಾದ ಬಣ್ಣ ಹುಲ್ಲಿನ ವಾಸನೆಯನ್ನು ಹೊಂದಿರುತ್ತದೆ. ಸೆಣಬಿನ ಎಣ್ಣೆ ಸೆಣಬಿನ ಬೀಜಗಳ ಸಂಪೂರ್ಣ ಪೌಷ್ಟಿಕಾಂಶದ ಪ್ರೊಫೈಲ್ ಅನ್ನು ಉಳಿಸಿಕೊಂಡಿದೆ. ಅಂದರೆ ಸೆಣಬಿನ ಎಣ್ಣೆಯು ಪ್ರೋಟೀನ್, ಅಗತ್ಯವಾದ ಕೊಬ್ಬಿನಾಮ್ಲಗಳು ಮತ್ತು ಆಹಾರದ ಖನಿಜಗಳನ್ನು ಹೊಂದಿರುತ್ತದೆ. ಸೆಣಬಿನ ಎಣ್ಣೆ ಸಂಪೂರ್ಣ ಪ್ರೋಟೀನ್ನ ಉತ್ತಮ ಮೂಲವಾಗಿದೆ. ಅಂದರೆ ನಮ್ಮ ದೇಹವು ಸರಿಯಾಗಿ ಕೆಲಸ ಮಾಡಲು ಅಗತ್ಯವಿರುವ ಎಲ್ಲ ಒಂಬತ್ತು ತರಹದ ಅತ್ಯಗತ್ಯವಾದಂಥ ಅಮೈನೋ ಆಮ್ಲಗಳನ್ನು ಒಳಗೊಂಡಿರುತ್ತದೆ. ಸೆಣಬಿನ ಎಣ್ಣೆಯಲ್ಲಿರುವ ಪ್ರೋಟೀನ್ ಸುಲಭವಾಗಿ ಜೀರ್ಣವಾಗುತ್ತದೆ. ಅಂದರೆ ಸೆಣಬಿನ ಪ್ರೋಟೀನ್ ಅನ್ನು ಜೀರ್ಣಿಸಿಕೊಳ್ಳಲು ಮಾನವ ದೇಹವು ಅನಗತ್ಯವಾಗಿ ಶ್ರಮಿಸಬೇಕಾಗಿಲ್ಲ. ಆದ್ದರಿಂದ ಇದು ದೇಹದಿಂದ ಒತ್ತಡವನ್ನು ಕಡಿಮೆ ಮಾಡುತ್ತದೆ. ಆದರೆ ದೈನಂದಿನ ಪ್ರೋಟೀನ್ ಸೇವನೆಯನ್ನು ಕೇವಲ ಎರಡರಿಂದ ಮೂರು ಟೇಬಲ್ ಸ್ಪೂನ್ಗಳಲ್ಲಿ ಇರಬೇಕು. ಸೆಣಬಿನ ಎಣ್ಣೆಯು ಚರ್ಮದ ಸೂಪರ್ ಹೀರೋ ಆಗಿದೆ. ಇದು ಒಮೆಗಾ ಮೂರು ಮತ್ತು ಆರನ್ನು ಹೊಂದಿದೆ, ವಿಟಮಿನ್ ಇ ಅನ್ನು ಹೊಂದಿರುತ್ತದೆ. ಇವೆಲ್ಲವೂ ಚರ್ಮಕ್ಕೆ ಅತ್ಯಂತ ಪ್ರಯೋಜನಕಾರಿ. ಸೆಣಬಿನ ಎಣ್ಣೆಯು ಚರ್ಮವನ್ನು ಉರಿಯೂತವನ್ನು ಕಡಿಮೆ ಮಾಡುತ್ತದೆ, ತೈಲ ಮತ್ತು ಮೇದೋಗ್ರಂಥಿಗಳ ಉತ್ಪಾದನೆಯನ್ನು ನಿಯಂತ್ರಿಸುತ್ತದೆ ಮತ್ತು ಸ್ವತಂತ್ರ ರಾಡಿಕಲ್ಗಳಿಂದ ಉಂಟಾಗುವ ಹಾನಿಯಿಂದ ಚರ್ಮವನ್ನು ರಕ್ಷಿಸುತ್ತದೆ. ಸೆಣಬಿನ ಎಣ್ಣೆಯು ಚರ್ಮದ ಮೊಡವೆ ಹಾಗೂ ಸೋರಿಯಾಸಿಸ್ ಅಂತಹ ಇತ್ಯಾದಿ ರೋಗಗಳನ್ನು ನಿವಾರಣೆ ಮಾಡುತ್ತದೆ. ಮತ್ತು ವಿಟಮಿನ್ ಇ ಇರುವುದರಿಂದ ದೇಹದಲ್ಲಿನ ಅಸಿಡಿಟಿ ಒತ್ತಡವನ್ನು ಕಡಿಮೆಗೊಳಿಸುತ್ತದೆ. ಸೋಯಾಬೀನ್ ಎಣ್ಣೆಯ ಇನ್ನೂ ಉಳಿದ ಉಪಯೋಗಗಳೆಂದರೆ ತೂಕ ನಷ್ಟವನ್ನು ಮಾಡುತ್ತದೆ ಮತ್ತು ಉತ್ತಮ ಹೃದಯದ ಆರೋಗ್ಯವನ್ನು ಕಾಪಾಡುತ್ತದೆ, ಕಡಿಮೆ ರಕ್ತದೊತ್ತಡವನ್ನು ಮಾಡುತ್ತದೆ, ಕಡಿಮೆಯಾದ ಉರಿಯೂತವನ್ನು ನೀಡುತ್ತದೆ, ಸುಧಾರಿತ ಚರ್ಮದ ಆರೋಗ್ಯವನ್ನು ನೀಡುತ್ತದೆ, ಉತ್ತಮ ಜೀರ್ಣಕ್ರಿಯೆಯನ್ನು ನೀಡುತ್ತದೆ. ಆದರೆ ನೀವು ಆಹಾರದಲ್ಲಿ ಸೆಣಬಿನ ಎಣ್ಣೆಯನ್ನು ಬಳಸುವ ಮೊದಲು ಗಮನಿಸಬೇಕಾದ ವಿಷಯ.
ನಮ್ಮ ಆಹಾರ ಪದಾರ್ಥಗಳಲ್ಲಿ ಸೆಣಬಿನ ಎಣ್ಣೆಯನ್ನು ಬಳಸುವುದು ರೋಮಾಂಚನಕಾರಿಯಾದರೂ ನಾವು ಕೆಲವು ವಿಷಯಗಳ ಬಗ್ಗೆ ಎಚ್ಚರಿಕೆಯಿಂದ ಗಮನ ಗಮನಹರಿಸಬೇಕು. ಅಡುಗೆ ಮಾಡುವಾಗ ಇದನ್ನು ಬಳಸಿ, ಆದರೆ ಜಾಸ್ತಿ ಬೇಯಿಸಬೇಡಿ. ಸೆಣಬಿನ ಎಣ್ಣೆ ಹೆಚ್ಚಿನ ಪೋಷಕಾಂಶಗಳನ್ನು ಹೊಂದಿರುತ್ತದೆ, ಆದರೆ ಇದು ಕಡಿಮೆ ಕುದಿಯುವ ಬಿಂದುವನ್ನು ಹೊಂದಿದೆ. ಆದ್ದರಿಂದ ಶೀತ ಮತ್ತು ಬೆಚ್ಚಗಿನ ಆಹಾರ ಪದಾರ್ಥಗಳಿಗೆ ಸೆಣಬಿನ ಎಣ್ಣೆ ಉತ್ತಮವಾಗಿದೆ. ವಿಶಿಷ್ಟವಾಗಿ ಸೆಣಬಿನ ಎಣ್ಣೆಯು ಸ್ಮೋಕಿಂಗ್ ಪಾಯಿಂಟ್ ಮುನ್ನೂರ ಮೂವತ್ತೆರಡು ಡಿಗ್ರಿಯಿಂದ ನಾಲ್ಕುನೂರ ಎಪ್ಪತ್ತೈದು ಡಿಗ್ರಿ ಹೊಂದಿದೆ. ಹೆಚ್ಚು ಕಾಲ ಬೇಯಿಸಬಾರದು. ನಾ ಈ ನಮ್ಮ ಮಾಹಿತಿ ನಿಮಗೆಲ್ಲರಿಗೂ ಇಷ್ಟ ಆಗಿದೆ ಅಂತ ಅಂದ್ಕೊಳ್ತೀನಿ. ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಆಗಿ. ಬೆಳೆಗಳ ಬಗ್ಗೆ ಸಂಪೂರ್ಣ ಮಾಹಿತಿಗಾಗಿ ನೋಡ್ತಾ ಇರಿ Raitar Makkala vlog YouTube channel.